ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಪರೀಕ್ಷೆ ಬರೆದಾಯ್ತು, ವಿದ್ಯಾರ್ಥಿಗಳ ಮುಂದಿನ ಆಯ್ಕೆ ಏನು?
ನಮಸ್ಕಾರ ವೀಕ್ಷಕರೇ, badukina bhandara ಈ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇವತ್ತು ಬಹುಮುಖ್ಯವಾಗಿ ಆ, ಯಾಕಂದ್ರ ಇದು ಮಾರ್ಚ್ ತಿಂಗಳು, ಏಪ್ರಿಲ್ ತಿಂಗಳು, ಈ ಒಂದು ತಿಂಗಳಲ್ಲಿ ಆ, ಸಾಕಷ್ಟು ವಿದ್ಯಾರ್ಥಿಯರು S S L C, P U C ಆಗಿರ್ಬೋದು, ಎಕ್ಸಾಮ್ ಬರೆದು ಮುಂದೇನು ಮಾಡಬೇಕು ಅನ್ನುವಂತಹ ಆ, ಒಂದು ಒಂದು ಗೊಂದಲದಲ್ಲಿ ಆಗಿರ್ಬೋದು, ಏನೋ ಒಂದು ಭಯದವಾದ ವಾತಾವರಣದಲ್ಲಿ ಆಗಿರ್ಬೋದು, ಪಾಲಕರು ಆಗಿರ್ಬೋದು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಾಗಿರ್ಬೋದು, ಒಂದು ಗೊಂದಲದಲ್ಲಿ ಇರ್ತಾರೆ. ಮತ್ತು ಇನ್ನೊಂದು ಮುಂದಿನ ಒಂದು ವ್ಯಾಸಂಗಕ್ಕೆ ಹೋಗುವಂತ ಒಂದು ಮುಖ್ಯವಾದ ಘಟ್ಟ ಈ ಒಂದು ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ.
ಈ ಒಂದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ತಮ್ಮ ಮುಂದಿನ ಆ, ಶಿಕ್ಷಣದ ನಡೆಯ ಬಗ್ಗೆ ಒಂದಿಷ್ಟು ಕಿವಿಮಾತುಗಳನ್ನ ನೀಡಲಿದ್ದಾರೆ ನಮ್ಮ ಮೋಹನ್ ದೇಶಪಾಂಡೆ ಶಿಕ್ಷಕರು.
ನಮಸ್ಕಾರ, ನಾನು ಮೋಹನ್ ದೇಶಪಾಂಡೆ, ವೃತ್ತಿಯಿಂದ ಶಿಕ್ಷಕ. badukina bhandara ಕನ್ನಡದ ಚಾನೆಲ್ ಒಂದು ವಿಶೇಷವಾಗಿರ್ತಕ್ಕಂಥ ಮಹತ್ವದ ವಿದ್ಯಾರ್ಥಿಗಳಿಗಾಗಿ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದೆ. ಎಸ್ ಎಸ್ ಎಲ್ ಸಿ ಹಾಗೂ ಪಿ ಯು ಸಿ ಮುಗಿದ ನಂತರ ವಿದ್ಯಾರ್ಥಿಗಳ ಬದುಕಿನಲ್ಲಿ ಉನ್ನತ ವ್ಯಾಸಂಗಕ್ಕಾಗಿ, ಹೆಚ್ಚಿನ ಅಭ್ಯಾಸಕ್ಕಾಗಿ ನಿರ್ಣಯ ತಗೊಳ್ತಕ್ಕಂಥ ಒಂದು ಪರಿಸ್ಥಿತಿ, ಸಂದಿಗ್ಧತೆ ನಿರ್ಮಾಣವಾಗ್ತದೆ. ಹಾಗಾದ್ರೆ ಆ ಪರಿಸ್ಥಿತಿಯನ್ನ ಯಾವ ಅಂಶಗಳ ಆಧಾರದ ಮೇಲೆ ಸರಿಯಾದ ತೀರ್ಮಾನ ತಗೊಂಡ್ರೆ ನಾವು ಮುಂದ್ ಬರ್ತಕ್ಕಂಥ ಶಿಕ್ಷಣ, ಉನ್ನತ ಶಿಕ್ಷಣದಲ್ಲಿ ವೃತ್ತಿಯಿಂದ ಯಶಸ್ಸನ್ನು ಗಳಿಸ್ಲಿಕ್ಕೆ ಸಾಧ್ಯ ಆಗತ್ತೆ ಅನ್ನೋ ಹಿನ್ನೆಲೆಯಿಂದ ಯಾವ ಅಂಶಗಳ ಆಧಾರದ ಮೇಲೆ ವಿದ್ಯಾರ್ಥಿ ಓರ್ವ ನಿರ್ಣಯಗಳನ್ನು ತಗೊಳ್ಬೇಕು ಎಂಬ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೀವಿ. ಸಹೃದಯದ ವಿದ್ಯಾರ್ಥಿಗಳೇ, ಆದರಣೀಯ ಪಾಲಕರೇ, ನಿನ್ನೆ ತಾನೇ ಎಸ್ ಎಸ್ ಎಲ್ ಸಿ ಪರೀಕ್ಷೆಗಳು ಮುಕ್ತಾಯವಾಗಿದೆ. ಎಂಟು ಹತ್ತು ದಿನಗಳ ಹಿಂದೆ ಪಿ ಯು ಸಿ ಎಕ್ಸಾಮ್ಗಳು ಕೂಡ ಪೂರ್ಣಗೊಂಡಿವೆ. ಹೀಗಾಗಿ ಪಿ ಯು ಸಿ ಅವರಿಗಿಂತ ವಿಶೇಷವಾಗಿ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ಮೊದಲೇ ಬಾರಿ ಬದುಕಿನಲ್ಲಿ ಬೋರ್ಡ್ ಎಕ್ಸಾಮ್ಗಳನ್ನ ಎದುರಿಸಿರ್ತೀರಿ. ತರುವಾಯದಲ್ಲಿ ಕಾಲೇಜ್ ಶಿಕ್ಷಣ ಅಥವಾ ಉನ್ನತ ಶಿಕ್ಷಣಕ್ಕಾಗಿ ತಾವು ಅಣಿಯಾಗ್ತಾ ಇರ್ತೀರಿ. ಇಂಥ ಸಂದರ್ಭದಲ್ಲಿ ನಾವು ಯಾವುದನ್ನ ಆಯ್ಕೆ ಮಾಡ್ಕೊಳ್ಬೇಕು ಅನ್ನೋ ತೀರ್ಮಾನದಲ್ಲಿದ್ದಾಗ, ಸನ್ನಿವೇಶದಲ್ಲಿದ್ದಾಗ ಅನೇಕ ತಪ್ಪು ನಿರ್ಣಯಗಳನ್ನು ತಗೊಳ್ತಕ್ಕಂಥ ಸಾಧ್ಯತೆಯೂ ಇದೆ. ಈ ಸಂದರ್ಭದಲ್ಲಿ ಒಂದು ಮಾತು ನೆನಪಿಗೆ ಬರ್ತಾ ಇದೆ, ಸರಿಯಾದ ನಿರ್ಣಯಗಳನ್ನ ತಡವಾಗಿ ತೆಗೆದುಕೊಂಡರೂ ಕೂಡ ಅದು ತಪ್ಪೇ ಅನ್ನೋ ಒಂದು ಮಾತು. ಯಾವುದೋ ಕಾರಣದಿಂದಾಗಿ ಜೀವನದಲ್ಲಿ ಒಂದು ಬಾರಿ ತೆಗೆದುಕೊಳ್ತಕ್ಕಂಥ ತಪ್ಪು ನಿರ್ಣಯ ಬದುಕಿನ ಕೊನೆಯವರೆಗೂ ಅದು ತನ್ನ ಪರಿಣಾಮವನ್ನು ಬೀರಬಹುದಾಗಿದೆ. ಹಾಗೆ ಈ ಎರಡು ಮಾತು ಇಟ್ಟುಕೊಂಡಾಗ ವಿದ್ಯಾರ್ಥಿ ಓರ್ವ ತನ್ನ ಉನ್ನತ ಶಿಕ್ಷಣಕ್ಕಾಗಿ ಯಾವ ಅಂಶಗಳ ಆಧಾರದ ಮೇಲೆ ತೀರ್ಮಾನ ತಗೊಳ್ಬೇಕು ಅನ್ನೋದನ್ನ ಒಂದಿಷ್ಟು ವಿಷಯ ತಮ್ಮ ಜೊತೆಗೆ ಹಂಚಿಕೋತಾ ಇದ್ದೀನಿ. ಈಗ ತಾನೇ ಪರೀಕ್ಷೆಗಳು ಪೂರ್ಣಗೊಂಡಿದೆ. ತಮಗೆ ಫಲಿತಾಂಶ ಸರಿಸುಮಾರು ಮೇ ಮೊದಲನೇ ವಾರ, ಎರಡನೇ ವಾರದಲ್ಲಿ ಲಭ್ಯವಾಗತ್ತೆ. ಇದರ ಮಧ್ಯದಲ್ಲಿ ತಮಗೆ ಒಂದು ನಲವತ್ತು ನಲವತ್ತೈದು ದಿವಸ ಅತ್ಯಂತ ವಿಶಾಲವಾಗಿರ್ತಕ್ಕಂಥ ದಿನಗಳು ಸಮಯ ಸಿಗತ್ತೆ. ಆ ಸಂದರ್ಭದಲ್ಲಿ ಒಂದಿಷ್ಟು ಅಂಶಗಳನ್ನ ಆಧಾರವಾಗಿಟ್ಕೊಂಡು ವಿದ್ಯಾರ್ಥಿಗಳು ತೀರ್ಮಾನವನ್ನು ತೆಗೆದುಕೊಂಡು ಬಹಳ ಉತ್ತಮ. ವಿದ್ಯಾರ್ಥಿ ಮೊದಲು ಫಸ್ಟ್ ಆಲೋಚನೆ ಮಾಡಬೇಕಾಗಿತ್ತು, ಮೊಟ್ಟ ಮೊದಲು ಆಲೋಚನೆ ಮಾಡಬೇಕಾಗಿದ್ದು ತನ್ನ ಫಲಿತಾಂಶವನ್ನು ಅಂದಾಜಿಸ್ಬೇಕು. ಬಹುತೇಕ ಇವತ್ತು ನಮಗೂ ಅನೇಕ ಮಾಧ್ಯಮಗಳ ಮೂಲಕ ಕೀ ಆನ್ಸರ್ ಲಭ್ಯವಾಗಿರ್ತದೆ. ಎಸ್ ಎಲ್ ಸಿ ಪರೀಕ್ಷೆ ಕೀ ಆನ್ಸರ್ಗಳು, ಉತ್ತರ ಉತ್ತರಗಳು ಲಭ್ಯವಾಗಿರ್ತದೆ. ಅವನ ಆಧಾರವಾಗಿಟ್ಟುಕೊಂಡು ಫಲಿತಾಂಶವನ್ನ ಅಂದಾಜಿಸಬೇಕು, ಇಷ್ಟ ಆಗಬಹುದು ಅಂತ. ಇದು ಮೊಟ್ಟ ಮೊದಲೇ ಕೆಲಸ. ಹೀಗೆ ಆಗಬಹುದು ಅದು ಅಂದಾಜ ಆಧಾರದ ಮೇಲೆ ನಾವು ಎರಡು ತೀರ್ಮಾನ ಸ್ಪಷ್ಟವಾಗಿ ತಗೊಳ್ಬೇಕು. ಒಂದು, ನಾವು ಶಾರ್ಟ್ ಟರ್ಮ್ಸ್, ಕಡಿಮೆ ಅವಧಿಯಲ್ಲಿ ಏನಾದರೂ ಶಿಕ್ಷಣವನ್ನು ಪೂರೈಸಿ ನನ್ನ ವೃತ್ತಿಗೆ ಅಣೆ ಆಗಬೇಕೋ, ಅಥವಾ ಇನ್ನೊಂದು ಲಾಂಗ್ ಟರ್ಮ್ಸ್, ಐದು ವರ್ಷ, ಏಳು ವರ್ಷ, ಒಂಬತ್ತು ವರ್ಷ, ಹೀಗೆ ಲಾಂಗ್ ಟರ್ಮ್ ಉನ್ನತ ಶಿಕ್ಷಣ ಪಡೆದು ಒಂದು ಹುದ್ದೆ ವೃತ್ತಿಗೆ ಅಣಿಯಾಗಬೇಕು, ಅಥವಾ ನನ್ನನ್ನು ನಾನು ರಿಸರ್ಚ್ ಫೀಲ್ಡ್ಗೆ, ಸಂಶೋಧನಾತ್ಮಕ ಕ್ಷೇತ್ರಕ್ಕೆ ತೊಡಗಿಸ್ಕೋಬೇಕು, ಇನ್ನೊಂದು ಆಯಾಮ ಸ್ಪರ್ಧಾತ್ಮಕ ಪರೀಕ್ಷೆಗಳು ಅನ್ನೋದನ್ನ ಈಗ ತೀರ್ಮಾನಿಸ್ಬೇಕಾಗತ್ತೆ. ಈ ನಾಲ್ಕು ಆಯಾಮಗಳು ಮೊದಲು ತೀರ್ಮಾನಿಸಬೇಕಾಗಿದ್ದು short term, long term. Short term ಅಂತಂದ್ರೆ ಎರಡು ವರ್ಷ ಅಥವಾ ಮೂರು ವರ್ಷದ ಕೋರ್ಸ್ ಅನ್ನು ಮುಗಿಸ್ಕೊಂಡು ನಾನೊಂದು ವೃತ್ತಿಗೆ ಅಣಿಯಾಗಬೇಕು ಅಂತಕ್ಕಂಥ ಒಂದು ಮನೋಭಾವನೆ. ಇನ್ನೊಂದು ಮನೋಭಾವನೆ, ಇಲ್ಲ ಪೋಸ್ಟ್ ಪ್ರೀ ಯೂನಿವರ್ಸಿಟಿ ಎಜುಕೇಶನ್ ಅಂದ್ರೆ ಪಿ ಯು ಸಿ ಅಂತ ಹೇಳ್ಬೋದು. ಅದು ಇತ್ತೀಚೆಗೆ ನಾವು ಹೈಯರ್ ಸೆಕೆಂಡರಿ ಸ್ಕೂಲ್ ಅಂತ ಕರಿತೀವಿ, ಅದಾಗಿರ್ಬೋದು. ಆನಂತರ graduation, P G post graduation, ಹೀಗೆ ರಿಸರ್ಚ್ ವರ್ಕು, ಹೀಗೂ ತಾವು ತೊಡಗಿಸ್ಕೊಳ್ಬೋದು. ಮೊಟ್ಟ ಮೊದಲು ಇನ್ ತೀರ್ಮಾನ ತಗೊಳ್ಬೇಕು. ಇನ್ನು ಎರಡನೇ ತೀರ್ಮಾನ, ನಾವೊಂದು ತೀರ್ಮಾನ ತಗೊಳ್ತಕ್ಕಂಥ ಸಂದರ್ಭದಲ್ಲಿ ಮೂರು ಸಂಗತಿಗಳನ್ನು ಕಣ್ಮುಂದೆ ಇಟ್ಕೊಂಡಿರ್ಬೇಕು. ಒಂದನೇದ್ದು, ನನ್ನ ಫಲಿತಾಂಶ ಏನ್ ಆಗಬಹುದು ಅಂತಕ್ಕಂಥ ಆಧಾರದ ಮೇಲೆ ಎಬಿಲಿಟಿ, ಸಾಮರ್ಥ್ಯ, ನನಗಿದು ನೀಗಬಹುದಾ ಅಂತಕ್ಕಂಥ ಆ ವಿದ್ಯಾರ್ಥಿ ತನ್ನದೇ ಆಗಿರ್ತಕ್ಕಂಥ ಆಲೋಚನೆ ಅನ್ನ ಹೊಂದಿರ್ಬೋದು. ಫಲಿತಾಂಶ ಬಂದ್ಮೇಲೆ ಆ ಫಲಿತಾಂಶ ಆಧಾರದ ಮೇಲೆ ಅದು ಗೊತ್ತಾಗತ್ತೆ. ಅದಕ್ಕಿಂತಲೂ ಮುಖ್ಯವಾಗಿ ಒಂದೊಂದ್ಸಲ ಫಲಿತಾಂಶದಲ್ಲಿ ಏರಿಳಿತ ಆಗತಕ್ಕಂಥ ಸಾಧ್ಯತೆ ಇದೆ.
ಯಾವುದೋ ಒಂದು ವಿಷಯದಲ್ಲಿ ನಾನು ಹೆಚ್ಚು ಎಕ್ಸ್ಪೆಕ್ಟ್ ಮಾಡಿರ್ತೀನಿ ಅಂಕ ಕಡಿಮೆ ಬರುವ ಸಾಧ್ಯತೆ ಇದೆ. ಕೆಲವೊಂದು ವಿಷಯಗಳಲ್ಲಿ ಕಡಿಮೆ ಆಗಬಹುದು ಅಂತ ಅನ್ಕೊಂಡಿರ್ತೀವಿ, ಹೆಚ್ಚಿಗೆ ಬರುವ ಸಾಧ್ಯತೆ ಇದೆ. ಒಟ್ಟಾರೆ ಫಲಿತಾಂಶದಲ್ಲೂ ಕೂಡ ಏರಿಳಿತ ಆಗತಕ್ಕಂಥ ಸಾಧ್ಯತೆ ಇದೆ. ಅದಕ್ಕಿಂತಲೂ ಮುಖ್ಯವಾಗಿ ಮಾನಸಿಕವಾಗಿ ನಮ್ಮೊಂದು ಸಾಮರ್ಥ್ಯ ಇರ್ತದೆ, ನನ್ನ ಸಾಮರ್ಥ್ಯದ ಅರಿವು ನನಗಿರ್ತದೆ. ಹೀಗಾಗಿ ಅದನ್ನ ಅಬಿಲಿಟಿ ಅಂತ ಹೇಳ್ಬೋದು, ಎಫಿಸಿಯನ್ಸಿ ಅಂತ ಹೇಳ್ಬೋದು. ಆ ಎಫಿಸಿಯನ್ಸಿ ನಮ್ ಕಣ್ಮುಂದೆ ಕಾಣಿಸ್ತಾ ಇರೋದ್ರಿಂದ, ನಮ್ಮ ಮನಸ್ಸು ಅದು ಅರಿವಿರುವುದರಿಂದ ಅದನ್ನ ಗಮನ ಇಟ್ಟುಕೊಳ್ಬೇಕು. ಅದರ ಜೊತೆಗೆ ನಾವು ಆಲೋಚನೆ ಮಾಡಬೇಕು, ನಮ್ಮ ಪೋಷಕರಿಗೆ, ಪಾಲಕರಿಗೆ ನಾ ತಗೋತಕ್ಕಂಥ ಕೋರ್ಸನ್ನ ನಿಭಾಯಿಸುವ ಸಾಮರ್ಥ್ಯ ಇದೆಯಾ? ಉದಾಹರಣೆಗೆ ನೀವು ಪಿ ಯು ಸಿ ಹಚ್ಚಬೇಕಂತೀರಿ, ನಾನು ನಮ್ಮೂರೇ ಹಚ್ಚಬೇಕಾ ಅಥವಾ ತುಂಬಾ ದೂರದಲ್ಲಿ ಹಚ್ಚಬೇಕಾ? ಆ ಫೀ ಕಟ್ಟತಕ್ಕಂಥ ತಾಕತ್ತು ಅವ್ರಿಗಿದೆಯಾ ಅಂತಕ್ಕಂಥ ಎರಡನೇ ಅಂಶ. ಮೂರನೇ ಅಂಶ ಗಮನಿಸ್ಬೇಕು, ಇದಕ್ಕೆ ನನಗೆ ಕರಿಯರ್ ಬಿಲ್ಡಪ್ ಆಗತ್ತಾ, ಕರಿಯರ್ ನಿರ್ಮಿಸ್ಕೊಳ್ಬೋದಾ, ಇನ್ನು ವೃತ್ತಿಯ ಲಭ್ಯತೆ ಇದೆಯಾ, ಕ್ವಶನ್ ಆಫ್ ಸರ್ವೈವಲ್ ಅಂತ ಹೇಳ್ಬೋದು. ಶಿಕ್ಷಣ ಅಂತಕ್ಕಂಥದ್ದು ಒಂದ್ಸಲ ಒಂದ್ ಹಂತಕ್ಕೆ ಬಂದಾಗ ನಂಗೆ ವೃತ್ತಿ ಅಂತಕ್ಕಂಥದ್ದು ವಿಷಯದ ಮುಕ್ತಾಯವಾಗತ್ತೆ. ಹಾಗಾದ್ರೆ ಎಬಿಲಿಟಿ, ನಮ್ಮ ಪೋಷಕರಿಗೆ ಅದನ್ನು ನೀಗಿಸ್ತಕ್ಕಂಥ ಆರ್ಥಿಕ ಭದ್ರತೆ, ಮೂರನೇದ್ದು ಕರಿಯರ್, ಅದಕ್ಕೊಂದು ವೃತ್ತಿಗೆ ಒಂದು ಉದ್ಯೋಗ ಅಂತಕ್ಕಂಥದ್ದು ಲಭ್ಯವಿದೆಯಾ, ಸಮಾಜದಲ್ಲಿ ಬೆಲೆ ಇದೆಯಾ ಅಂತಕ್ಕಂಥ ಆಧಾರದ ಮೇಲೆ ನಾವು ಈ ಮೂರು ಅಂಶ ಇಟ್ಟುಕೊಂಡು ವಿದ್ಯಾರ್ಥಿ ಮೊಟ್ಟ ಮೊದಲ ತೀರ್ಮಾನವನ್ನು ತಗೊಳ್ಬೇಕು. ಆನಂತರ ಈ ನಿಟ್ಟಿನಲ್ಲಿ ನಾವು ತೊಡಗಿ ಆರಂಭ ಮಾಡ್ಬೇಕು. ವಿದ್ಯಾರ್ಥಿ ಏನ್ ಮಾಡ್ಬೇಕು ಈ ನಿಟ್ಟಿನಲ್ಲಿ? ಎಬಿಲಿಟಿ, ನಮ್ಮ ಆರ್ಥಿಕ ಪರಿಸ್ಥಿತಿ ಮತ್ತು ಕರಿಯರ್ ಅಪಾರ್ಚುನಿಟಿ ಇವನ್ನ ಇಟ್ಕೊಂಡು ಆತ ಮಾಡ್ಬೇಕಾಗಿರ್ತ ಮೊಟ್ಟ ಮೊದಲ ಕೆಲಸ ಅಂತಂದ್ರೆ ಸೀಕ್ ಅಡ್ವೈಸ್. ಸೀಕ್ ಅಡ್ವೈಸ್ ಅಂತಂದ್ರೆ ಈ ಕ್ಷೇತ್ರ ಇರ್ತಕ್ಕಂಥ ಹಿರಿಯ ವಿದ್ಯಾರ್ಥಿಗಳಿಂದ, ಅನುಭವಿಗಳಿಂದ, ಶಿಕ್ಷಕರಿಂದ, ವೆಲ್ ವಿಶರ್ಸ್ ಹಿತೈಷಿಗಳಿಂದ ತಮ್ಮ ಅಡ್ವೈಸ್ ಅನ್ನ ಕೇಳಬೇಕು, ಕಿವಿ ಮಾತನ್ನ, ಮಾರ್ಗದರ್ಶನವನ್ನ ಪಡಿಬೇಕು. ಅದೊಂದು ಕಿವಿ ಮಾತು ಗೊತ್ತಿರಬೇಕು. Ultimately decision must be of our own. ನಿರ್ಧಾರ ಮಾತ್ರ ನಮ್ದೇ ಆಗಿರ್ಬೇಕು. ಎಲ್ಲ ಕಡೆ let the advice come from all side, let the noble thoughts come from all side. ಉತ್ತಮ ವಿಚಾರಗಳು ಎಲ್ಲಿಂದ? ನಮ್ಮ ಶಿಕ್ಷಕರ ಮಾರ್ಗದರ್ಶನ ಮಾಡ್ಬೋದು, ನಮ್ಮ ಸಮಾಜದ ಪ್ರಮುಖರ ಮಾರ್ಗದರ್ಶನ ಮಾಡ್ಬೋದು, ನಮ್ಮ ವೆಲ್ ವಿಶರ್ಸು, ನಮ್ಮ ನೇಬರ್ಸು, ಹೀಗೆ ಯಾರಾದ್ರೂ ನಮಗೆ ಮಾರ್ಗದರ್ಶನ ಮಾಡಬಹುದು. ಆ ಮಾರ್ಗದರ್ಶನ ತಗೊಂಡಾಗ ಕೂಡ ನಿರ್ಧಾರ ಮಾತ್ರ ನಮ್ಮದೇ ಆಗಿರಬೇಕು. ಈ ನಿಟ್ಟಿನಲ್ಲಿ ನಾವು ಸ್ವಲ್ಪ ಆಲೋಚನೆ ಮಾಡ್ಬೇಕು. ಆ ಅಡ್ವೈಸ್ ಅನ್ನು ತಗೋತಕ್ಕಂಥ ಸಂದರ್ಭದಲ್ಲಿ ಉತ್ತಮ ಅಂಶಗಳನ್ನು ಕೇಳ್ಕೊಳ್ಬೇಕು ಮತ್ತು ನಕಾರಾತ್ಮಕ ಅಂಶಗಳನ್ನು ಕೂಡ ನಾವು ಕೇಳ್ಕೊಳ್ಬೇಕು. ಈ ನಿಟ್ಟಿನಲ್ಲಿ ಒಂದು ಬಾರಿ ನಾವು ನಿರ್ಣಯ ತಗೊಂಡಾಗ ಅದಕ್ಕೆ ಸ್ಟಿಕ್ ಆಗ್ತಕ್ಕಂಥ ಸ್ವಭಾವವನ್ನು ನಾವು ಬೆಳೆಸ್ಕೋಬೇಕು. ಏನ್ ಹಂಗರ್ತೆ, ಒಂದು ತೀರ್ಮಾನ ತಗೊಳ್ತೀರಿ ನೀವು. ಸುಮ್ಮನೆ ಉದಾಹರಣೆಗೋಸ್ಕರವಾಗಿ ಹೇಳ್ತಾ ಇದ್ದೀನಿ. ಒಬ್ಬ ವಿದ್ಯಾರ್ಥಿ ನಾನು ಡಿಪ್ಲೊಮಾ ಹಚ್ಚಬೇಕು ಅನ್ನೋ ತೀರ್ಮಾನ ತಗೊಳ್ತಾನ ಅಂತ ಭಾವಿಸ್ಕೊಳ್ರಿ.
ಅವ ಡಿಪ್ಲೊಮಾ ಹಚ್ಚಿದ ನಂತರ ಅಲ್ಲಿ ಎಲ್ಲ ವಿಷಯಗಳು ಇಂಗ್ಲಿಷ್ ನಲ್ಲಿದೆ, ಅಥವಾ ನಂಗೆ ಮ್ಯಾಥ್ಸ್ ತುಂಬಾ ಕಠಿಣವಾಗ್ತಾ ಇದೆ, ಆ ಕಾಲೇಜ್ ಎನ್ವಿರಾನ್ಮೆಂಟ್ ಸೇರ್ತಾ ಇಲ್ಲ, ಅಲ್ಲಿ ಶಿಕ್ಷಕರ ಸ್ವಭಾವ ಸೇರ್ತಾ ಇಲ್ಲ, ಅಥವಾ ವೇ ಆಫ್ ಟೀಚಿಂಗ್ ನಂಗೆ ಕನ್ವಿನ್ಸ್ ಆಗ್ತಾ ಇಲ್ಲ, ಇಂಥ ಅಂಶಗಳು ಪ್ರಭಾವ ಬೀಳ್ತಕ್ಕಂಥ ಸಾಧ್ಯತೆ ಇದೆ. ಆ ಪ್ರಭಾವಗಳ ಅಂಶ ಆಗಿದ್ರು ಕೂಡ ನಾವು ಅದನ್ನ ಸ್ಟಿಕ್ ಆಗಬೇಕು. ಯಾವಾಗಲೂ ವಿದ್ಯಾರ್ಥಿ ಆಲೋಚನೆ ಮಾಡಬೇಕು, how one should overcome the problem. ಆ ಸಮಸ್ಯೆನ ಮ್ಯಾಲೆ ಹೇಗೆ ಬರಬೇಕು, ಅದನ್ನ ಹೆಂಗ್ ಮ್ಯಾನೇಜ್ ಮಾಡಬೇಕು ಅಂತಕ್ಕಂಥ ಸ್ವಭಾವದ ಕಡೆಗೂ ಆತ ತೀರ್ಮಾನಿಸ್ಬೇಕಾಗತ್ತೆ. ಒಂದ್ಸಲ ನಿರ್ಣಯ ತಗೊಂಡು ಕೂಡ ಅದನ್ನ ಸ್ಟಿಕ್ ಆಗಬೇಕು. ಹಾಗಾದ್ರೆ ಮುಂಜಾನೆ ಒಂದು ತೀರ್ಮಾನ, ಮಧ್ಯಾಹ್ನದ ಒಂದು ತೀರ್ಮಾನ, ಸಂಜೆ ಮುಂದೊಂದು ತೀರ್ಮಾನ, ಮರುದಿವ್ಸ ಒಂದು ತೀರ್ಮಾನ, ಹೀಗೆ ಆಗೋಕ್ಕಿಂತಲೂ ತುಂಬಾ ಬಾರಿ ಆಲೋಚನೆ ಮಾಡಿ, ಹತ್ತಾರು ಬಾರಿ ನೀವು ಮಾರ್ಗದರ್ಶನ ಪಡೀರಿ, ತಮ್ಮ ಅನುಭವವನ್ನು ಕೇಳ್ರಿ. ಆದ್ರೆ once if you take the decision, you must be stuck. ನೀವು ಅದಕ್ಕೆ ನೀವು ಅದಕ್ಕೆ ಆ ಅಂಟ್ಕೊಳ್ಬೇಕಾಗತ್ತೆ. ಈ ರೀತಿಯಾಗಿ ನೀವು ತೀರ್ಮಾನ ತಗೊಳ್ಬೇಕು. ಈ ಒಂದು ಸಂದರ್ಭದಲ್ಲಿ ಇನ್ನೊಂದು ಗಮನಿಸಬೇಕು, ಈ ಒಂದು ನಲವತ್ತು ನಲವತ್ತೈದು ದಿನಗಳಲ್ಲಿ ನೀವು ತಗೋತಕ್ಕಂಥ ತೀರ್ಮಾನಕ್ಕೆ ಪೂರಕವಾಗಿರ್ತಕ್ಕಂಥ ಒಂದು ಎರಡು ಮೂರು ಕಾರ್ಯಗಳು ನೀವು ಮಾಡ್ಬೇಕಾಗತ್ತೆ. ಒಂದು, ಸಾಧ್ಯವಾದಷ್ಟು ಮಟ್ಟಿಗೆ ನಿಮ್ಮ ಇಂಗ್ಲಿಷ್ ಅನ್ನ ಇಂಪ್ರೂವ್ ಮಾಡ್ಕೊಳ್ರಿ. ಯಾಕಂದ್ರೆ ಹೈಯರ್ ಎಜುಕೇಶನ್ ದಲ್ಲಿ ಇಂಗ್ಲಿಷ್ ಅಂತಕ್ಕಂಥದ್ದು ಒಂದು ಭಾಷೆಯಾಗಿಯೂ ತುಂಬಾ ಪ್ರಭಾವವನ್ನು ಬೀಳುತ್ತೆ, ಒಂದು ಅಲ್ಲಿ ವಿಷಯ ಸಬ್ಜೆಕ್ಟ್ ಆಗಿ ಕೂಡ ಪ್ರಭಾವ ಬೀರುತ್ತೆ. ಸೊ ಉದಾಹರಣೆಗೆ ಹೋಗ್ತಾ ಇದ್ದೀನಿ, ಯಾರೋ ಆರ್ಟ್ಸ್ ಮಾಡಿದ್ರೆ ಅಂತ ತಿಳ್ಕೊಳ್ರಿ, ನಿಮ್ಮೊಂದು ವಿಷಯ ಇಂಗ್ಲಿಷ್ ಆಗಿರ್ತದೆ. ಯಾರೋ ಒಬ್ರು ನೀವು ಪ್ಯಾರಾಮೆಡಿಕಲ್ ಮಾಡಿದ್ರೆ ನಿಮ್ಗೆಲ್ಲಾ ವಿಷಯಗಳು ಇಂಗ್ಲಿಷ್ ನಲ್ಲಿರುತ್ತೆ. ಹಿಂಗ ಮಾಧ್ಯಮವಾಗಿಯೂ ಅದು ಪರಿಣಾಮ ಬೀರುತ್ತೆ, ಸಬ್ಜೆಕ್ಟ್ ಆಗಿಯೂ ಪರಿಣಾಮ ಬೀರುತ್ತೆ. ಈ ಒಂದು ಅವಧಿಯಲ್ಲಿ ತಾವು ಇಂಗ್ಲಿಷ್ನ ಸುಧಾರಿಸ್ತಕ್ಕಂತ ಸ್ವಯಂ ಅಧ್ಯಯನ ಮಾಡ್ಕೊಳ್ರಿ, ಅಥವಾ ಎಲ್ಲಾದ್ರೂ ನೀವು ತರಬೇತಿಯನ್ನು ಪಡ್ಕೊಳ್ರಿ, ಅಥವಾ ನೀವು ಅನೇಕ ಆನ್ಲೈನ್ ಮುಖಾಂತರ ಪಡಿಬಹುದು. ಅನೇಕ ಸ್ವಯಂ ಸೆಲ್ಫ್ ಇನ್ಫಾರ್ಮೇಶನ್ ಮಟೀರಿಯಲ್ ಅನ್ನ ಕಲೆಕ್ಟ್ ಮಾಡಿ ಸ್ವಯಂ ಆಗಿಯೂ ಕೂಡ ಇವತ್ತು ಹತ್ತಾರು ದಾರಿಗಳಿವೆ, ಅವು ಮುಖಾಂತರ ಇಂಗ್ಲಿಷ್ ಅನ್ನ ಇಂಪ್ರೂವ್ ಮಾಡ್ತಕ್ಕಂಥದ್ದು. ಎರಡನೇದ್ದು ಕಂಪ್ಯೂಟರ್. ಈ ಒಂದು ಅವಧಿಯಲ್ಲಿ ಇವತ್ತು ಕನಿಷ್ಠ ಮಟ್ಟದ ಕಂಪ್ಯೂಟರ್ ಜ್ಞಾನವನ್ನು ಪಡ್ಕೊಳ್ಬೇಕು. ಮೂರನೇದಾಗಿ ನಾವು ಕಮ್ಯುನಿಕೇಶನ್ ಸ್ಕಿಲ್, ಸಂವಹನ ಕೌಶಲ್ಯ. ನಾವು ಕಾಲೇಜ್ ವಿದ್ಯಾರ್ಥಿ ಆಗಿದ್ದುಕೊಂಡು ಒಂದು ವಿಷಯವನ್ನ ಹೀಗೆ ಪ್ರಸ್ತುತಪಡಿಸಬೇಕು ಅಂದ್ರೆ ಇಂಗ್ಲಿಷನ್ನ, ಕಂಪ್ಯೂಟರ್, ಕಮ್ಯುನಿಕೇಶನ್ ಸ್ಕಿಲ್ ಇವುಗಳನ್ನ ಸಾಧ್ಯವಾದ ಮಟ್ಟಿಗೆ ತಿಳ್ಕೊಳ್ತಕ್ಕಂಥ ಪ್ರಯತ್ನ ಮಾಡಬೇಕು. ಇನ್ನೊಂದು ಇದೇ ಆಲೋಚನೆ ಮಾಡ್ಕೊಂತ ಇದೇ ಸಂದರ್ಭದಲ್ಲಿ ಆಲೋಚನೆ ಮಾಡಬೇಕು, how to study, ಇದನ್ನು ಕೂಡ ಆಲೋಚನೆ ಮಾಡಿದ್ರೆ ತುಂಬಾ ಉತ್ತಮ.
ಹಾಗಾದ್ರೆ ಈ ಸಂದರ್ಭ ಮತ್ತೊಂದು ಪ್ರಶ್ನೆ ಬರ್ಬೋದು. ಆ ನಾನು ಹೇಳ್ತಾ ಇದ್ದೆ, ತಕ್ಷಣದ ಜೊತೆಗೆ ಇನ್ನೊಂದೆರಡು ತೀರ್ಮಾನ ತಗೊಳ್ಬೇಕು, ರೋಡ್ ಮ್ಯಾಪ್ ಮತ್ತು ಟೈಮ್ ಲೈನ್. ರೋಡ್ ಮ್ಯಾಪ್ ಅಂದ್ರೆ ಏನು? ಎಸ್ ಎಲ್ ಸಿ ಎಕ್ಸಾಮ್ ಮುಗೀತು, ಹೀಗಾಗಿ ನಾ ಏನ್ ಮಾಡ್ಲಿಕ್ಕೆ ಹೊಂಟಿದ್ದೀನೋ ಅಂತಕ್ಕಂಥ ಒಂದು ಸ್ಪಷ್ಟವಾಗಿರ್ತಕ್ಕಂಥ ಯೋಜನೆ ಕಣ್ಮುಂದಿರಬೇಕು, ಒಂದು ರೋಡ್ ಮ್ಯಾಪ್. ನಾನು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನಾನು first P U C admission ತಗೋತಾ ಇದ್ದೀನಿ ಭಾವಿಸ್ಕೊಳ್ರಿ. ಹಾಗಾದ್ರೆ ಒಂದು ರೋಡ್ ಮ್ಯಾಪ್ ಇರ್ಬೇಕು ನಿಮ್ ಕಡೆ. ಯಾವ ಇಯರ್ ಯಾವ ಕೋರ್ಸ್ ಮುಗಿಯತ್ತೆ, ಮುಂದೆ ಎಷ್ಟು ವರ್ಷ ನಾನು ಏನ್ ಮಾಡ್ಬೇಕು, ಎಷ್ಟು ವರ್ಷ ಕಾಲ ಮಾಡ್ಬೇಕು ಅಂತಕ್ಕಂಥ ರೋಡ್ ಮ್ಯಾಪ್ ಇರಬೇಕು. ಟೈಮ್ ಲೈನು ಕೂಡ ಇರ್ಬೇಕು. ಯಾವುದೋ ಒಂದು ಕೆಲಸಕ್ಕೆ ತೊಡಗಿದಾಗ ಅದು ಎಷ್ಟು ಅವಧಿಯ ಒಳಗಾಗಿಯೇ ಪೂರ್ಣಗೊಳಿಸಬೇಕು ಅಂತಕ್ಕಂಥ ರೋಡ್ ಮ್ಯಾಪ್ ಮತ್ತು ಟೈಮ್ ಲೈನ್ ಕೂಡ ವಿದ್ಯಾರ್ಥಿ ಸಂದರ್ಭದಲ್ಲಿ ಸ್ಪಷ್ಟತೆಯನ್ನು ಪಡ್ಕೊಳ್ಬೇಕು. ಇದ್ರ ಜೊತೆಗೆ ಸಾಧ್ಯವಾದ್ರೆ ಇದು ಯಾರೋ ವಿದ್ಯಾರ್ಥಿ ಅನ್ಸತ್ತೆ, ಸರ್ ನಾನು ಮಲ್ಟಿ ಡೈಮೆನ್ಷನ್ ಆಗಿ ಮೂವ್ ಮಾಡ್ತೀನಿ, ಒಂದು ಕರಿಯರ್ ಕಡೆ ಲಕ್ಷ್ಯ ಕೊಡ್ತೀನಿ, ಕಾಂಪಿಟೇಟಿವ್ ಎಕ್ಸಾಮ್ಸ್ ಗಳನ್ನ ಗಮನಿಸ್ತೀನಿ ಅಂತಕ್ಕಂಥವ್ರು ಈಗಿಂದ ಸೆಲ್ಫ್ ಇನ್ಫಾರ್ಮೇಶನ್ ಮಟೀರಿಯಲ್, ಅದಕ್ಕೆ ಬೇಕಾಗಿರ್ತಕ್ಕಂಥ ಮಟೀರಿಯಲ್ಸ್ ಅನ್ನು ಕಲೆಕ್ಟ್ ಮಾಡ್ತಕ್ಕಂಥದ್ದು, ಈಗಿಂದಲೇ ಅಧ್ಯಯನಕ್ಕೆ ತೊಡಗ್ತಕ್ಕಂಥದ್ದು ಮತ್ತು ಈಗಾಗಲೇ ಅಂತ ಕಾಂಪಿಟೇಟಿವ್ ಎಕ್ಸಾಮ್ ಗಳನ್ನ ಫೇಸ್ ಮಾಡಿರ್ತಕ್ಕಂಥವ್ರಿಗೆ ಭೇಟಿ ಆಗ್ಬೇಕು. ಭೇಟಿ ಆಗ್ಬೇಕಾದಾಗ ನಾವು ಕೇವಲ ಅದರಲ್ಲಿ ಯಶಸ್ಸನ್ನು ಕಂಡಿರ್ತಕ್ಕಂಥ ವ್ಯಕ್ತಿನ ಮಾತ್ರ ಭೇಟಿಯಾಗಿ ಅನುಭವ ಕೇಳಬಾರ್ದು, ತುಂಬಾ ತಪ್ಪು. ಸಕ್ಸಸ್ ಆಗಿರ್ತಕ್ಕಂಥ ವ್ಯಕ್ತಿಯ ಜೊತೆಗೆ ಅನ್ಸಕ್ಸಸ್ಫುಲ್ ಪರ್ಸನ್ ಅಂದ್ರೆ ಫೇಲ್ಯೂರ್ ಆಗಿರ್ತಕ್ಕಂಥ ವ್ಯಕ್ತಿಯನ್ನು ನಾವು ಗಮನಿಸಬೇಕು. ಯಾಕಂದ್ರೆ ಯಶಸ್ವಿ ಆಗಿರ್ತಕ್ಕಂಥ ವ್ಯಕ್ತಿ ಕೆಲವು ಅಂಶಗಳ ಆಧಾರ ಇಟ್ಕೊಂಡು ಯಶಸ್ವಿ ಆಗಿದ್ರೆ, ಯಾವ ಆಧಾರನ ಇಟ್ಕೊಂಡ್ರೆ ಆ ವ್ಯಕ್ತಿ ಫೇಲ್ ಆಯ್ದ, ಅನುತ್ತೀರ್ಣವಾದ, ಅದನ್ನು ಸಾಧಿಸ್ಲಿಕ್ಕೆ ಆಗ್ಲಿಲ್ಲ ಅಂತಕ್ಕಂಥ ಅವನ ಕಹಿ ಅನುಭವಗಳು ನಮಗೆ ಮಾರ್ಗದರ್ಶನ ಆಗಬರುವ ಸಾಧ್ಯತೆ ಇದೆ. ನಮ್ಮ ಹಿರಿಯರ, ನಮ್ಮ ಸಹೋದ್ಯೋಗಿಗಳ, ನಮ್ಮ ಹಿತೈಷಿಗಳ ಕಹಿ ಅನುಭವ ನಮಗೆ ಖಂಡಿತವಾಗಿಯೂ ದಾರಿದೀಪವಾಗತ್ತೆ. ನಮ್ಮ ಕಹಿ ಅನುಭವಗಳು ನಮ್ಮ ಬದುಕಿಗೆ ದಾರಿದೀಪವಾಗತ್ತೆ. ಹೀಗಾಗಿ ನಾವು ಈವರನ್ನೂ ಭೇಟಿ ಆಗ್ಬೇಕು. ಈ ಕಾಂಪಿಟೇಟಿವ್ ಎಕ್ಸಾಮ್ಗಳನ್ನ ಫೇಸ್ ಮಾಡಿ ಅದರಲ್ಲಿ ಸಾಧನೆ ಮಾಡಿರ್ತಕ್ಕಂಥವ್ರು ಭೇಟಿ ಆಗ್ಬೇಕು. ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿಗೆ ತುಂಬಾ ಸಮಯ ಓದಿ ಅಧ್ಯಯನ ಮಾಡಿ ವಿಫಲವಾಗಿರ್ತಕ್ಕಂಥವ್ರನ್ನ ಅನುಭವನ ಪಡಿಬೇಕು. ಈ ನಿಟ್ಟಿನಲ್ಲಿ ನಾವು ಈಗಿಂದ ಸಂಬಂಧಪಟ್ಟಿರ್ತಕ್ಕಂಥ ಮಟೀರಿಯಲ್ ಕಲೆಕ್ಟ್ ಮಾಡ್ತಕ್ಕಂಥದ್ದು, ಈ ನಿಟ್ಟಿನಲ್ಲೇ ಸ್ಟಡಿ ಟೆಕ್ನಿಕ್ಸ್ ಅನ್ನ ರೂಢಿಸ್ಕೊಳ್ತಕ್ಕಂಥ ಆರಂಭ ಮಾಡಬೇಕು. ಮುಂಬರುವ ದಿನಗಳಲ್ಲಿ ಅದು ಸಹಜವಾಗಿ ನಮ್ಮ ಅಧ್ಯಯನದ ಒಂದು ಸೂಕ್ಷ್ಮ ಒಂದು ಭಾಗ ಆಗಬೇಕು. ಮಾರ್ಜಿನಲಿ ನಾವು ಅದರಲ್ಲಿ ತೊಡಗಿಸಿಕೊಳ್ಬೇಕು. ಈ ರೀತಿಯಾಗಿ ನಾವು ತೀರ್ಮಾನಗಳನ್ನು ತಗೊಂಡ್ರೆ ಖಂಡಿತವಾಗಿ ನಾವು ತಗೋತಕ್ಕಂಥ ತೀರ್ಮಾನಕ್ಕೆ ಒಂದು ಅರ್ಥ ಇರ್ತದೆ. ಖಂಡಿತವಾಗಿ ನಾವು ನಮ್ಮ ಗುರಿಯನ್ನ, ಅದಕ್ಕೆ ನಾವು ಗೋಲ್ ಸೆಟ್ಟಿಂಗ್ ಅನ್ನ ರೀಚ್ ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ. ಇಷ್ಟಾದಾಗ್ಯೂ ಕೂಡ ಅನೇಕ ಬಾರಿ ನಾವು ಹ್ಯೂಮನ್ ಬೀಯಿಂಗ್ಸ್, ನಮಗೆ ನಮ್ಮದೇ ಆಗಿರ್ತಕ್ಕಂಥ ದೌರ್ಬಲ್ಯಗಳಿವೆ. ಯಾವ ಕಾರಣಾಂತರಗಳಿಂದ ತಗೊಂಡ ತೀರ್ಮಾನ ತಪ್ಪಾಗಿ ಅಲ್ಲಿ ಅನೇಕ ಕಹಿ ಅನುಭವಗಳು, ವಿಫಲತೆಗಳು ಎದುರಾದಾಗೂ ಕೂಡ ನಾವು ಸದಾ ಉತ್ಸಾಹದಿಂದ ಪಾಸಿಟಿವ್ ಆಗಿ ಅಕ್ಸೆಪ್ಟ್ ಮಾಡ್ಬೇಕು. ಕಾರಣ ಏನು ಅಂತ ಕೇಳಿದ್ರೆ, ಲೈಫ್ ಅಂತಕ್ಕಂಥದ್ದು ತುಂಬಾ ವಿಶಾಲವಾಗಿದೆ.
ಬಹಳ ವಿಶಾಲವಾಗಿದೆ. ಇವತ್ತು ಜಗತ್ನಲ್ಲಿ ಏನೂ ಕಲಿಲಾಗಿರ್ತಕ್ಕಂಥವ್ರು ಕೂಡ ತುಂಬಾ ಹಣವನ್ನು ಗಳಿಸಿರ್ತಕ್ಕಂಥ ವ್ಯಕ್ತಿಗಳಿಗಿಂತಲೂ ತುಂಬಾ ಸುಖಿಯಾದ ಜೀವನ ಸಾಗಿಸ್ತಾ ಇದ್ದಾನೆ. ಏನನ್ನೂ ಕಲಿಯಿರ್ತಕ್ಕಂಥ ವ್ಯಕ್ತಿಯು ಕೂಡ ಸಾವಿರಾರು ಕೋಟಿ ಆಸ್ತಿಯ ಒಡೆಯರಾಗಿದ್ದಾರೆ ತಮ್ಮ ಪರಿಶ್ರಮದಿಂದ. ಹೀಗೆ ನಮ್ಮ ಒಂದು ಲೈಫ್ ನಲ್ಲಿ ಒಂದು ವಿಷನ್ ಇರ್ಲಿ, ಅದರ ಹಿಂದೆ ಒಂದು ಪ್ರಯತ್ನವಿರ್ಲಿ, ಉತ್ತಮವಾಗಿರ್ತಕ್ಕಂಥ ಆಲೋಚನೆ ಇರ್ಲಿ. ಒಬ್ಬ ವ್ಯಕ್ತಿಯ ಯಶಸ್ಸನ್ನ ಕೇವಲ ಹಣದ ಆಧಾರದ ಮೇಲೆ ಯಶಸ್ಸು ಅನ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದರ ಸಂತೃಪ್ತಿಯೂ ಬೇಕು. ಬದುಕು ತುಂಬಾ ವಿಶಾಲವಾಗಿರುವುದರಿಂದ ಒಂದೊಂದು ಬಾರಿ ಬದುಕಿನ ನಿರ್ಣಯಗಳನ್ನು ತಗೋತಕ್ಕಂಥ ಸಂದರ್ಭದಲ್ಲಿ ವಿಫಲತೆಯನ್ನು ಕಂಡಾಗೂ ಕೂಡ ಬದುಕು ತುಂಬಾ ವಿಶಾಲವಾಗಿದೆ. ಇವತ್ತು ಇಡೀ ಜಗತ್ತು ಗ್ಲೋಬಲೈಸೇಷನ್ ಆಗ್ತಾ ಇದೆ, ಪ್ರೈವೇಟೈಸೇಷನ್ ಆಗ್ತಾ ಇದೆ, ಲಿಬರಲೈಸೇಷನ್ ಆಗ್ತಾ ಇದೆ. ಅದಕ್ಕೆ ಕೇವಲ ಸರ್ಕಾರಿ ಉದ್ಯೋಗಿಗಳೇ ನಮ್ಮ ಬದುಕು ಅಂತಕ್ಕಂಥ ಗ್ರಹಿಸಿಕೊಳ್ಳೋದು ತುಂಬಾ ತಪ್ಪು. ಬದುಕಿನಲ್ಲಿ ಹಣ ಗಳಿಸುವುದೇ ಯಶಸ್ಸಿನ ಒಂದು ರೂಪ ಅಂತಕ್ಕಂಥದ್ದು ತಪ್ಪು. ನಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ನಮ್ಗೆ ಉದ್ಯೋಗಗಳು ಲಭ್ಯತೆ ಆಗತ್ತೆ. ಆ ನಿಟ್ಟಿನಲ್ಲಿ ನಾವು ಬದುಕಿನಲ್ಲಿ ಅಪಾರ್ಚುನಿಟಿಗಳನ್ನ ಕ್ರಿಯೇಟ್ ಮಾಡ್ತಕ್ಕಂಥ ಸ್ವಭಾವವನ್ನು ಬೆಳೆಸಬೇಕು. ಆ ನಿಟ್ಟಿನಲ್ಲೂ ಗಮನಿಸ್ತಾ ಇರಬೇಕು. ಏನಾದ್ರು ಒಂದ್ ವೇಳೆ ಬದುಕಿನಲ್ಲಿ ವಿಫಲತೆಯನ್ನು ಕಂಡಾಗ ನಾವು ಅಪಾರ್ಚುನಿಟಿಯನ್ನ ಕ್ರಿಯೇಟ್ ಮಾಡ್ಕೋಬೇಕು. ಹಿಂಗ ಅಪಾರ್ಚುನಿಟಿ ಕ್ರಿಯೇಟ್ ಮಾಡ್ಕೋತುವ ದೊಡ್ಡ ಸಂಗತಿ. ಭಗವದ್ಗೀತೆಯಲ್ಲಿ ಕೃಷ್ಣ ಒಂದ್ ಕಡೆ ಹೇಳ್ತಾನೆ, ಅವಕಾಶಕ್ಕಾಗಿ ಕಾಯುವವನು ಮೂರ್ಖ, ಅವಕಾಶ ಬಂದಾಗ ಸದುಪಯೋಗ ಪಡಿಸಿಕೊಳ್ತಕ್ಕಂಥವನು ಸಾಮಾನ್ಯ, ಇಲ್ಲವೇ ಅವಕಾಶವನ್ನು ಸೃಷ್ಟಿಸಿಕೊಂಡು ಅವಕಾಶದಿಂದ ಮುಂದೆ ಬರ್ತಕ್ಕಂಥ ವ್ಯಕ್ತಿಯನ್ನ ಅದಮ್ಯ ಅಂತ ಕೃಷ್ಣ ಮಹಾಭಾರತದಲ್ಲಿ ಕರ್ಮಯೋಗದಲ್ಲಿ ಹೇಳ್ತಾನೆ. ಈ ನಿಟ್ಟಿನಲ್ಲಿ ನಾವು ಕೂಡ ಬದುಕಿನ ಎಲ್ಲ ಅವಕಾಶಗಳನ್ನ, ಸದಾವಕಾಶಗಳನ್ನ ಉಪಯೋಗ ಮಾಡಿಕೊಂಡು ನಮ್ಮ ಬದುಕನ್ನ ರಂಜಿಸ್ತಕ್ಕಂಥ ಒಂದು ಉತ್ತಮವಾದ ನಿರ್ಣಯಗಳನ್ನ ತಗೊಳ್ಳಿ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಕನ್ನಡದ ಯೂಟ್ಯೂಬ್ ಮಾಧ್ಯಮವಾಗಿರ್ತಕ್ಕಂಥ ನಮ್ಮ badukina bhandara ಒಂದು ಚಾನೆಲ್ ವಿದ್ಯಾರ್ಥಿಗಳು ಮುಂಬರುವ ದಿನಗಳಲ್ಲಿ ಯಾವ ಅಂಶಗಳ ಆಧಾರದ ಮೇಲೆ ತೀರ್ಮಾನಗಳನ್ನ ತೆಗೆದುಕೊಳ್ಳಬೇಕು ಒಂದು ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮ ಆಯೋಜನೆ ಮಾಡಿದೆ. ನಾನು ಶಿಕ್ಷಕನಾಗಿ ನನ್ನ ತನುಭವ ಅನುಭವನ ಹಂಚಿಕೊಂಡಿದ್ದೀನಿ. ಈ ಕಾರ್ಯಕ್ರಮಕ್ಕೆ ಸಹಕರಿಸಿರ್ತಕ್ಕಂಥ ಎಲ್ಲರಿಗೂ ನಮಸ್ಕಾರ.
ಇಲ್ಲಿವರೆಗೂ ಸಮಗ್ರವಾಗಿ ಎಸ್ ಎಸ್ ಎಲ್ ಸಿ ಮುಗಿದ ನಂತರ ವಿದ್ಯಾರ್ಥಿಗಳು ಯಾವ ಥರ ನಿರ್ಣಯವನ್ನ ಕೈಗೊಳ್ಳಬೇಕು, ಆ, ಪಾಲಕರು ಅವರಿಗೆ ಸಪೋರ್ಟಿವ್ ಆಗಬೇಕು, ಹಲವಾರು ಮಾಹಿತಿಗಳನ್ನ ಆ, ಅಚ್ಚುಮೆಚ್ಚಾಗಿ ತಿಳಿಸಿರ್ತಕ್ಕಂತಹ ನಮ್ಮ ನೆಚ್ಚಿನ ಗುರುಗಳು ಬಾಗಲಕೋಟೆಯಲ್ಲಿ ಸಾಕಷ್ಟು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ, ಅದು ಮುಖ್ಯವಾಗಿ ಇಂಗ್ಲಿಷ್ ಇಂಗ್ಲಿಷ್ ಕಲಿಕೆಯಲ್ಲಿ ಆ, ಅವರ ಒಂದು ಆ, ಏನು ಮನವರಿಕೆ ಆಗುವ ಹಾಗೆ ಇಂಗ್ಲಿಷ್ ತರಬೇತಿಯನ್ನ ಎ ಬಿ ಸಿ ಕಲಿಕಾ ಕೇಂದ್ರದಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳಿಗೆ ತರಬೇತಿ ನೀಡುವಂತಹ ಆ, ಮೋಹನ್ ದೇಶಪಾಂಡೆ ಸರ್ಗೆ ನಮ್ಮ ಚಾನಲ್ ಮುಖಾಂತರ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ಧನ್ಯವಾದಗಳು.
ನಮಸ್ತೆ.